मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ದೇವರೆಲ್ಲ ಕೊಟ್ಟಿದ್ದಾನೆ. ಅದೊಂದು ನಮ್ಮ ಅವರೆಲ್ಲ ಇಲ್ವಲ್ಲ, ನನ್ನ ಯಜಮಾನ್ರು, ನಮ್ಮಮ್ಮ, ಅದೆಲ್ಲ ಅದೆಲ್ಲ ನ್ಯಾಚುರಲ್.
ಕರೆಕ್ಟ್.
ನಾನು ಒಂದು ದಿವಸ ಹೋಗಬೇಕು, ಅದಕ್ಕೋಸ್ಕರ ನಾನು ಹೋದರೆ ನಾನೆಲ್ಲಿ ಇದು ಮಾಡಬೇಕು ಅಂದ್ಬಿಟ್ಟು ಅದಕ್ಕೆ ಜಾಗ ಎಲ್ಲ ಹೇಳಿ, ನನ್ನ ಇವರಿದ್ದಾರಲ್ಲ, ನನ್ನ ಸಿಸ್ಟ್ರಿಲ್ಲ, ಅವ್ರಿಗೂ ಹೇಳಿದ್ದೀನಿ, ನನ್ನ ಮಕ್ಳಿಗೂ ಹೇಳಿದ್ದೀನಿ, ನಮ್ಮ ಯಜಮಾನ್ರ ಪಕ್ಕದಲ್ಲೇ ಜಾಗ ಇದೆ, ಅಲ್ಲಿ ನನ್ನ ನೀವು ಇದು ಮಾಡಬೇಕು, ಯಾರು ಒಬ್ರಿಗೊಬ್ಬರು ಜಗಳ ಆಡಬೇಡ್ರಿ, ಎಲ್ಲಿ ಅದು ಇದು ಅಂತ. ಬಡವ್ರಿಗೆ ಎಷ್ಟು ಸಹಾಯ ಮಾಡ್ಬೇಕು ಅವ್ರನ್ನೊಂದು ಒಂದು ವಿಲ್ಲಲ್ಲೇ ಎಲ್ಲ ಬರೆದು ಹೇಳಿದ್ದೀನಿ.
ಹತ್ತು ಗಂಟೆ ನಂತರ ಆ, ಸಂಪ್ರದಾಯ ಯಾವ ಥರ ಇರುತ್ತೆ? ಆಮೇಲೆ ಅಲ್ಲಿ ದಶವಾರ.
ನಮ್ಮ ಒಕ್ಕಲಿಗ ಗೌಡ್ರ ಪ್ರ- ಪ್ರಕಾರನೇ ಮಾಡೋದು.
ಓಕೆ, ಆಮೇಲೆ ಅಲ್ಲಿ ದಶವಾರದಲ್ಲೇ ಯಾಕೆ ಅನ್ನೋದು?
ಅವ್ರದ್ದು ಬಂದು ಅದು ಹುಟ್ಟಿದ ಜಾಗ, ಅವ್ರ ನೇಟಿವ್ ಪ್ಲೇಸ್, ಅವ್ರು ತುಂಬ ಪ್ರೀತಿಯಾದ ಜಾಗ. ಸೊ ಅದಕ್ಕೆ ಅವ್ರ ತಾಯಿ ಕೂಡ ಅಲ್ಲೇನೆ ಇದಾಗಿರೋದು. ಸೊ ಅಲ್ಲೇ ಮಾಡೋಣ, ಅಲ್ಲೇ ಮಣ್ಣು ಮಾಡಬೇಕು ಅಂತ.
ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು ಮ್ಯಾಮು, ಅಲ್ಲಿ ಪತಿ ಪಕ್ಕದಲ್ಲಿ ಆಗಬೇಕಾಗಿತ್ತು.
ಹೌದು, ಬಟ್ ಇವಾಗ ಅದು ನಮ್ದು ಇಲ್ಲಿ ಇದ್ದಿದ್ದ ತೋಟ ಬಂದು ಇವಾಗ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ತುಂಬ ಜಾಗ, ಆ, ಸ್ಥಳ ಜಾಗ ಸಾಲಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತೀವಿ. ಸೊ ಜಾಗ ಸರಿ ಇದೆ, ಜನ ಬರೋಕ್ಕೂ ಅನುಕೂಲ ಆಗಿರುತ್ತೆ ಅಂತ.
ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.